ಇದೀನಿ, ದಯವಿಟ್ಟು ಆದಷ್ಟು ಡಿಜೆ ಬೇಡವೇ ಬೇಡವಾ, ಬೇಡವೇ ಬೇಡ. ಯಾಕಂದ್ರೆ ಆಲ್ರೆಡಿ ಅದು ಬ್ಯಾನ್ ಆಗಿದೆ. ಆದ್ರೂ ನೀವು ಕದ್ದಿ ಮುಚ್ಚಿ ಹಾಕೊಂಡು ಲಾಸ್ಟ್ ಟೈಮ್ ಎರಡು ಕೇಸ್ ಆಯ್ತು. ಏನಕ್ಕಂತದ್ದು ಹೇಳಿದೀನಿ. ನಮ್ಮ ಜನಪದ ಕ್ರೀಡೆಗಳಿದಾವೆ, ಡೊಳ್ಳು ಕುಣಿತಾ ಇದ್ದಾರೆ, ವೀರಗಾಸೆ ಇದ್ದಾರೆ, ಕರ್ಸಿ ಅವ್ರಿಗೂ ಒಂದ್ ಜೀವನ ಆಗುತ್ತೆ. ನೀವು ಆ ಡಿಜೆಗೆ ಕಿವಿ ಕಿತ್ತೋಗುತ್ತೆ, ಆ ಡೆಸಿಬಲ್ಸ್ ಕೇಳಿಸ್ಕೊಂಡ್ರೆ ಹಾರ್ಟ್ ವೀಕ್ ಇರೋರ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ವಯಸ್ಸಾದವರು, ಮಕ್ಕಳು, ಹೆಂಗಸರು ಓಡಾಡಕ್ಕಾಗಲ್ಲ. ಅದನ್ನ ತಗೊಂಬಂದ್ 20,000 ಕೊಟ್ಟು ನೀವು ಅದು ಶಬ್ದ ಮಾಲಿನ್ಯ ಮಾಡೋ ಬದಲು ಅದೇ 20,000ನ ಈ ವೀರಗಾಸೆ ಅವ್ರಿಗೆ, ಡೊಳ್ಳು ಕುಣಿತದವ್ರಿಗೂ ಕೊಟ್ರೆ ಒಂದ್ ವಾರ 15 ದಿವಸ ಜೀವನ ಮಾಡ್ತಾರೆ ಅಲ್ವಾ? ಅದನ್ನೇ ನಂಬ್ಕೊಂಡು ಬದುಕ್ತಿದ್ದಾರೆ ಎಷ್ಟೋ ಜನ. ನಮ್ ಪಟ್ನಾಯಕನಹಳ್ಳಿ ಕ್ರಾಸಿಂಗ್ ಅಲ್ಲೂ ಇದ್ದಾರೆ, ಬೇರೆ ಕಡೆ ಇದ್ದಾರೆ, ಅದೇ ಜೀವನ. ಬೆಂಗಳೂರಿಗೆ ಹೋಗ್ತಾರೆ, ಆ ಪಟ್ನಾಯಕನಹಳ್ಳಿ ಕ್ರಾಸಿಂಗ್ ಅವ್ರು ನಾನು ನೋಡಿದೀನಿ. ಅವ್ರಿಗೆ ಕೊಡಿ, ನಿಮ್ ಹೆಸರು ಹೇಳ್ಕೊಂಡು ಮೂರೊತ್ತು ಊಟ ಮಾಡ್ತಾರೆ. ಸೊ ಹಂಗೂ ಇಲ್ಲ. ನೀವು ಲಾಸ್ಟ್ ಟೈಮ್ ತುಂಬಾ ಜನ ಕೇಳಿದ್ರಿ, ಅಲ್ಲಿ ಕೊಟ್ರು ಇಲ್ಲಿ ಕೊಟ್ರು. ನೋಡಪ್ಪ, ನೀವಿರೋದು ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಡಿಜೆಗೆ ಅನುಮತಿ ಇಲ್ಲ. ನೀವು ಮೈಕ್ ಲೈಸೆನ್ಸ್ ತಗೊಳ್ಳಿ, 2 ಸ್ಪೀಕರ್ ಹಾಕೊಳ್ಳಿ, ಹಾಕಿ. ಅದ್ರಲ್ಲೂ ಹಾಡೇ ಅಲ್ವಾ ಬರೋದು? ನೀವು 10 ಸ್ಪೀಕರ್ ಹಾಕಿದ್ರು ಅದೇ ಹಾಡು, 2 ಸ್ಪೀಕರ್ ಹಾಕಿದ್ರು ಅದೇ ಹಾಡಲ್ವಾ? ಹಾಕೊಳ್ಳಿ, ಆರಾಮಾಗಿ ಮುಗಿಸಿ. ನಾನೇ ಅವಕಾಶ ಕೊಡ್ತೀನಲ್ಲ, 2 ಸ್ಪೀಕರ್ ಹಾಕೊಳ್ಳಿ, ಮುಗಿಸ್ಕೊಳ್ಳಿ ನಿಧಾನ. ಅದ್ಬಿಟ್ಟು ನೀವು ಅಲ್ಲಿ ಕೊಟ್ರು ಡಿಜೆ, ಇಲ್ಲಿ ಕೊಟ್ರು ಅಂದಾಗ ತಾವು ದಯವಿಟ್ಟು ಅಲ್ಲೇ ಹೋಗಿ ಗಣೇಶ ಪ್ರತಿಷ್ಠಾಪನೆ ಮಾಡಿ, ಅಲ್ಲೇ ಡಿಜೆ ತರ್ಸ್ಕೊಳ್ಳಿ. ನಂದೇನು ಅಭ್ಯಂತರ ಇಲ್ಲ. ಯಾಕಂದ್ರೆ ಇಲ್ಲೇನಾದ್ರೂ ಆದ್ರೆ ನಾವು ನೋಡೋದು, ಯಾರೋ ಬೇರೆಯವ್ರು ಬಂದು ಬೇರೆ ಸ್ಟೇಷನ್ ಅವ್ರು ಬಂದು ನೋಡೋದಿಲ್ಲ. ಹಂಗಾಗಿ ಮೈಕ್ ಲೈಸೆನ್ಸ್ ತಗೊಳ್ಳಿ, 2 ಸ್ಪೀಕರ್ ಹಾಕೊಳ್ಳಿ, ಮುಗಿಸಿ, ಆಗ್ಬೋದಲ್ಲ? ಇದೊಂದು ದಯವಿಟ್ಟು ಕ್ಲಾರಿಟಿ ಇರ್ಲಿ. ಮತ್ತೆ ನಮ್ಗೆ ನೀವು ಫೋನ್ಗಳು ಮಾಡ್ಸೋದು, ನಮ್ಗೆ ಪ್ರೆಷರ್ ಹಾಕ್ಸೋದು ಮಾಡಿದ್ರೆ ನಮಗೂ ಕಷ್ಟ ಆಗುತ್ತೆ. ನಾನು ಯಾವ ಕಾರಣಕ್ಕೂ ಕೊಡೋದಿಲ್ಲ. ಇದೊಂದು ದಯವಿಟ್ಟು ಎಲ್ಲರಿಗೂ ಹೇಳ್ಬಿಡಿ, ಡಿಜೆ ಯಾರಿಗೂ ಇಲ್ಲ. ಅವರು ಡಿಜೆ ಅವ್ರಿಗೂ ಕರೆದು ಈಗ ಮೀಟಿಂಗ್ ಮಾಡ್ತೀವಿ ನಾವು. ನಮ್ಮ ವ್ಯಾಪ್ತಿಯಲ್ಲಿ ಯಾರು ಸೌಂಡ್ ಸಿಸ್ಟಮ್ ಇಟ್ಟಿದ್ದಾರೆ ಅವ್ರನ್ನೂ ಕರೆದು ಸಹ ನಾವು ಮೀಟಿಂಗ್ ಮಾಡ್ತೀವಿ. ನೀವು ಮೈಕ್ ಲೈಸೆನ್ಸ್ ತಗೊಂಡು 2 ಸ್ಪೀಕರ್ ಕಟ್ಕೊಳ್ಳಿ, ಎಷ್ಟೊತ್ತು ಬೇಕಾದ್ರೂ ಮೆರವಣಿಗೆ ಮಾಡಿ, ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡಿ 6 ಗಂಟೆವರೆಗೂ ಮಾಡಿ, 6 ಗಂಟೆಗೆ ವಿಸರ್ಜನೆ ಮಾಡ್ಬಿಡಿ. ಇಷ್ಟು ಮಾಡ್ಬೋದಲ್ವಾ? ಮಳೆಗಾಲ ಇದೆ ಈಗ, ಆಗಸ್ಟ್ ಆದ್ರೂ ಇಷ್ಟೊತ್ತಾದ್ರೂ ಇನ್ನೂ ಮಳೆ ನಿಂತಿಲ್ಲ, ಜಾಸ್ತಿ ಆಗ್ತಾ ಇದೆ. ಹಂಗಾಗಿ ಬೇಗ ಮುಗಿಸಿ. ಮತ್ತೆ ಪ್ರತಿಯೊಬ್ರು ಅಲ್ಲಿ ವಾಲಂಟಿಯರ್ ಇರಬೇಕು ಅಂತ ಹೇಳಿದೀವಿ. ಎಷ್ಟೊಂದ್ ಸತಿ ನಾನು ಬಂದಾಗ ಅಲ್ಲಿ ಯಾರು ಇರ್ಲಿಲ್ಲ ಹೋದ್ ಸರ್ತಿ. ಅಲ್ಲಿ ಪ್ರತಿಯೊಬ್ರು ಪ್ರತಿ ಏನ್ ಗಣೇಶ ಕೂರಿಸಿದ್ರೆ ಅಲ್ಲಿ ವಾಲಂಟಿಯರ್ ಇರ್ಲೇಬೇಕು. ಮತ್ತೆ ಅದೇ ರೀತಿ ಈ ವರ್ಷನೂ ಸಹ ಕರೆದಿದ್ದೀವಿ. ಈಗ ಗಣೇಶ ಹಬ್ಬ ಮುಂದೆ ಬಂದಿದೆ, ಅದಾದ್ಮೇಲೆ ಈದ್ ಮಿಲಾದ್ ಬಂದಿರೋದ್ರಿಂದ ನಿಮ್ ಕಡೆಯಿಂದ ಏನಾದ್ರು ನಿಮ್ಮ ರಿಕ್ವೈರ್ಮೆಂಟ್ಸ್ ಇದ್ರೆ, ಏನಾದ್ರು ಸಜೆಷನ್ಸ್ ಇದ್ರೆ ನಮ್ಗೆ ಹೇಳ್ಬೋದು. ನಮ್ದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆ ನಾವು ಅದನ್ನ ಹೇಳ್ತೀವಿ. ಯಾಕಂದ್ರೆ ನಮ್ಗೆ DG ಆಫೀಸಿಂದ ಕೆಲವೊಂದು ಸರ್ಕ್ಯುಲರ್ಸ್ ಬಂದಿದೆ, ಗೌರಿ ಗಣೇಶ ಹಬ್ಬಕ್ಕೆ ಸಂಬಂಧಪಟ್ಟಂಗೆ, ಈದ್ ಮಿಲಾದ್ ಹಬ್ಬಕ್ಕೆ ಸಂಬಂಧಪಟ್ಟಂಗೆ ಒಂದು ಸರ್ಕ್ಯುಲರ್ಸ್ ಇದೆ, ಅದನ್ನ ಹೇಳ್ತೀವಿ ನಾವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್. ಯಾಕಂದ್ರೆ ಈ ಕಾನೂನಿಗೆ ಗೌರವ ಕೊಡ್ಬೇಕೆಲ್ಲರೂ. ಕಾನೂನು ಅಡಿಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಿರೋದ್ರಿಂದ ಕಾನೂನು ಗೌರವ ಕೊಡ್ಬೇಕಾಗುತ್ತೆ, ಆ ಕಾನೂನು ಪಾಲನೆ ಮಾಡ್ಬೇಕಾಗುತ್ತೆ. ಈಗ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಕಾನೂನು ಕೋರ್ಟ್ ನೋಡ್ಕೊಂತಾರೆ, ಪೊಲೀಸರು ನೋಡ್ಕೊಂತಾರೆ ಅಂತಲ್ಲ. ಪ್ರತಿಯೊಬ್ಬ ನಾಗರಿಕನು ಕಾನೂನು ಪಾಲನೆ ಮಾಡಬೇಕು. ಮಾಡಿದ್ರೆ ಯಾವುದೇ ರೀತಿ ಅಹಿತ ಘಟನೆಗಳು ನಡೆಯದಂತೆ ಸುಸೂತ್ರವಾಗಿ ಶಾಂತಿಯುತವಾಗಿ ನಾವು ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡಿಕೊಂಡು ಮೇನ್ ಗ್ರಾಮದಲ್ಲಿ ಶಾಂತಿಯಿಂದ ನೆಲೆಸ್ಲಿಕ್ಕೆ ಸರಿ ಹೋಗುತ್ತೆ. ಈಗ ನಾವು ಕಾನೂನು ಪಾಲನೆ ಮಾಡದೆ ಏನೋ ಒಂದು ಗಲಾಟೆ ಮಾಡ್ಕೊಂಡು ಕಿರಿಕ್ ಮಾಡ್ಕೊಂಡು ಪ್ರತಿ ದಿವಸ ಜಗಳ ಮಾಡ್ಕೊಂಡಿದ್ರೆ ಊರಲ್ಲಿ ನೆಮ್ಮದಿ ಇರುತ್ತಾ?
ಹಾಗಾಗಿ ನಾವು ಇರ್ತಕ್ಕಂಥ ಗ್ರಾಮ ನಮ್ದು, ನಾವು ಇರ್ತಕ್ಕಂಥ ಊರು ನಮ್ದು, ನಮ್ಮ ಊರು ಶಾಂತಿಯಿಂದ ಇರಬೇಕು ಅಂದ್ರೆ ನಾವು ಕಾನೂನು ಪಾಲನೆ ಮಾಡಿ ಒಳ್ಳೆತನದಲ್ಲಿದ್ರೆ ಆಗುತ್ತೆ. ಆ ವಿಚಾರಕ್ಕೆ ಕರೆದಿದ್ದೀವಿ. ನೀವೇನು ಈಗ ಗಣೇಶ ಹಬ್ಬದಿದೆ, ಪರ್ಮಿಷನ್ ತಗೊಬೇಕು. ಪ್ರತಿ ವರ್ಷದಂತೆ ಈ ವರ್ಷನೂ ಇದೆ. ಈ ಸರ್ತಿ ಸ್ವಲ್ಪ ಜಾಸ್ತಿ ಕಂಡೀಷನ್ಸ್ ಇದೆ ನಿಮ್ಗೆ. ಏನು ನೀವು ಗಣೇಶ ಇಡ್ತಿದ್ದೀರಾ, ಸಂಬಂಧಪಟ್ಟ ಇಲಾಖೆ, ಪೊಲೀಸ್ ಇಲಾಖೆ, ಸ್ಥಳೀಯ ಪಂಚಾಯಿತಿ ಮತ್ತೆ KEB ಇವ್ರ ಕಡೆಯಿಂದ ನೀವು ಪರ್ಮಿಷನ್ ಕಂಪಲ್ಸರಿ ತಗೊಂಡ್ಲೇಬೇಕು. ನೀವು ಅವ್ರ ಹತ್ರ ಪರ್ಮಿಷನ್ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಬರ್ಬೇಕಾಗುತ್ತೆ. ಈಗ ನಮ್ಮ ಹತ್ರ ತಗೊಂಡು ಅವ್ರ ಹತ್ರ ಹೋಗೋದಿಲ್ಲ. ನೀವು ಪಂಚಾಯತಿ ಜಾಗದಲ್ಲಿ ಇಡ್ತೀರಾ ಅಂತಂದ್ರೆ ಸಂಬಂಧಪಟ್ಟ ಪಂಚಾಯತಿ ಪರ್ಮಿಷನ್ ತಗೋಬೇಕು. ನಾವು ಇಂಥ ಜಾಗದಲ್ಲಿ ಇಂಥ ರೋಡಲ್ಲಿ ಇಡ್ತಾ ಇದೀವಿ. ಇಲ್ಲ ನಿಮ್ದು ಪ್ರೈವೇಟ್ ಲ್ಯಾಂಡ್ ಆಗಿದ್ರೆ, ಇಲ್ಲ ಯಾರ್ದೋ ಒಂದು ಜಮೀನ್ ಇರುತ್ತೆ, ಮನೆ ಇರುತ್ತೆ, ನಿಮ್ದಾಗಿದ್ರೆ ತೊಂದರೆ ಇಲ್ಲ, ನೀವೇ ಓನರ್ ಇರ್ತೀರಾ, ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ. ನೀವು ಬೇರೆಯವ್ರ ಜಮೀನಲ್ಲಿ ಬೇರೆಯವ್ರ ಜಾಗದಲ್ಲಿ ಇಡ್ತಿದೀವಿ ಅಂದಾಗ ಆ ಸ್ಥಳದ ಮಾಲೀಕರ ಅನುಮತಿ ಪತ್ರ ಬೇಕಾಗುತ್ತೆ. ನಾವು ಈ ಜಾಗದಲ್ಲಿ ಗಣೇಶ ಕೂರಿಸ್ಲಿಕ್ಕೆ ಇವ್ರದ್ದು ಯಾವುದೇ ಅಭ್ಯಂತರ ಇರೋದಿಲ್ಲ ಅಂತ. ಮತ್ತೆ ಎಲೆಕ್ಟ್ರಿಕ್ದು KEB ಅವ್ರದ್ದು ನೀವು ಪರ್ಮಿಷನ್ ತಗೊಳ್ಳೇಬೇಕಾಗುತ್ತೆ. ಮತ್ತೆ ಎಷ್ಟು ದಿವಸ ಇಡ್ತೀರಾ, ಯಾವತ್ತು ವಿಸರ್ಜನೆ ಮಾಡ್ತೀರಾ, ಇದು ನಮ್ಗೆ ಕ್ಲಿಯರ್ ಕಟ್ ಆಗಿ ಕೊಡ್ಬೇಕು. ಮತ್ತೆ ರೂಟ್ ಕೊಡ್ಬೇಕು. ಈ ಪಟ್ನಾಯಕನಹಳ್ಳಿ, ಕಾಮಗೊಂಡಳ್ಳೂರು, ಬರ್ಗೂರವರು ನನಗೆ ರೂಟ್ ಕೊಡ್ಬೇಕು, ಯಾವ ರೂಟಲ್ಲಿ ಹೋಗ್ತೀರಾ ಅಂತ. ಬೇರೆಯವ್ರದ್ದೇನು ತೊಂದರೆ ಇಲ್ಲ. ಈ ಮೂರು ಜನ ನನಗೆ ಯಾವ ರೂಟಲ್ಲಿ ಮೆರವಣಿಗೆ ಹೋಗ್ತೀರಾ ಮತ್ತೆ ಯಾವ ದಿವಸ ವಿಸರ್ಜನೆ ಮಾಡ್ತೀರಾ. ಹೋದ್ ಸರ್ತಿ ನನಗೆ ಪ್ರಾಬ್ಲಮ್ ಆಗಿದ್ದು, ವಿಸರ್ಜನೆ ಮಾಡ್ತೀನಿ ಅಂತ ಇಲ್ಲಿ ಒಂದು ಡೇಟ್ ಕೊಟ್ಟಿದ್ರಿ, ನೀವು ಆ ದಿವಸ ಮಾಡದೆ ಮತ್ತೆ ಬೇರೆ ದಿನಗಳಲ್ಲಿ ವಿಸರ್ಜನೆ ಮಾಡಿದ್ದು ನಮಗ್ ತೊಂದರೆ ಆಗುತ್ತೆ. ಯಾಕಂದ್ರೆ ನನಗೆ 104 ಹಳ್ಳಿ ಇದೆ. ಗಣೇಶ ಎಲ್ಲಾ ಊರಲ್ಲೂ ಕೂರಿಸ್ತಾರೆ, ಕೂರಿಸ್ತಾರ ಇಲ್ವೋ? ಮುಂಚೆ ಏನಿತ್ತು, ಬರೀ ಒಂದೇ ಗ್ರಾಮದಲ್ಲಿ ಒಂದ್ ಕಡೆ ದೇವಸ್ಥಾನದಲ್ಲಿ ಒಂದು ಗಣೇಶ ಕೂರಿಸ್ತಿದ್ರು, ಇಡೀ ಊರವರೆಲ್ಲ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತಿದ್ರು. ಆ ನಂತರ ಒಂದ್ ದಿವಸ ದೊಡ್ಡದಾಗಿ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡ್ತಿದ್ರು. ನಂತರ ಇದಕ್ಕೆ ರೋಡ್ಗೆ ಒಂದೊಂದು ಗಣೇಶ ಬಂತು, ಹೀಗೆ ಮನೆಗೆ ಒಂದೊಂದು ಗಣೇಶ ಅಂತ ಬಂದ್ಬಿಟ್ಟಿದೆ. ಒಂದ್ ಊರಲ್ಲಿ ಒಂದ್ 5ರಿಂದ 6 ಕಡೆ ಗಣೇಶ ಇಡ್ತಿದ್ರ ನೀವು, ಮಿನಿಮಮ್ ಹೇಳಿದ್ದು. ಮ್ಯಾಕ್ಸಿಮಮ್ ದೊಡ್ಡವರಾದ್ರೆ ಜಾಸ್ತಿ ಇಡ್ತೀರ. ನೀವು 4ರಿಂದ 5 ಕಡೆ ಗಣೇಶ ಇಟ್ಟಾಗ ಅವರೆಲ್ಲರೂ ವಿಸರ್ಜನೆ ಮಾಡ್ಲಿಕ್ಕೆ ಪ್ರತಿಯೊಬ್ಬರಿಗೂ ನಾವು ಡೇಟ್ ಕೊಟ್ಟಿರ್ತೀವಿ, ಟೈಮ್ ಕೊಟ್ಟಿರ್ತೀವಿ. ಈಗ ಇವತ್ತಿನ ದಿವಸ ನಮ್ಮ ಅಂದ್ರೆ ಹಬ್ಬ ಸ್ಟಾರ್ಟ್ ಆದ್ಮೇಲೆ 3 ದಿವಸಕ್ಕೆ ನಮ್ಮಲ್ಲಿ ಒಂದ್ 50 ಗಣೇಶ ಎಮರ್ಷನ್ ಇದೆ ಅಂದ್ರೆ 5 ದಿವಸಕ್ಕೆ ಒಂದು 20, ಹಂಗೆ 7 ದಿವಸಕ್ಕೆ 9 ದಿವಸಕ್ಕೆ ಅಂತ ಇಷ್ಟು ಲೆಕ್ಕ ಹಾಕೊಂಡಿರ್ತೀವಿ. ನೀವು ಮೂರನೇ ದಿವಸ ಬಿಡಬೇಕಾಗಿದ್ದಾರ ಅವತ್ತು ಬಿಡದೆ 7 ದಿವಸಕ್ಕೆ 9 ದಿವಸಕ್ಕೆ ಬಿಡ್ತೀವಿ ಅಂದಾಗ ನಮ್ಗೆ ಪೊಲೀಸರು ಕಳಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ತುಂಬಾ ಕಮ್ಮಿ ಪೊಲೀಸ್ ಇದಾರೆ. ಬೇರೆ ಊರುಗಳವ್ರು ನಮ್ಗೆ ಆಲ್ರೆಡಿ ಲಿಸ್ಟ್ ಕೊಟ್ಟಿರ್ತಾರಲ್ಲ, ಅವ್ರಿಗೆ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ. ಸಡನ್ ಆಗಿ ನೀವು ಬಿಡೋ ದಿವಸ ಬಿಡದೆ ಇನ್ನೊಂದ್ ದಿವಸ ಬಿಡ್ತೀವಿ ಅಂದಾಗ ನಮಗೆ ಕಷ್ಟ ಆಗುತ್ತೆ. ಪೊಲೀಸ್ ಇಲ್ಲದೆ ವಿಸರ್ಜನೆ ಮಾಡ್ಬೋದಾ? ಮಾಡ್ಬೋದು. ನಿಮ್ಮಲ್ಲಿ ಹೊಂದಾಣಿಕೆ ಇದ್ದು ಏನೂ ತೊಂದರೆ ಇಲ್ಲ, ಏನೂ ಇಲ್ಲ, ನಮ್ಮಲ್ಲಿ ಯಾರು ಕುಡಿಯಲ್ಲ, ಗಲಾಟೆ ಮಾಡಲ್ಲ, ನಾವು ಶಾಂತಿಯುತವಾಗಿ ವಿಸರ್ಜನೆ ಮಾಡ್ತೀವಿ, 6 ಗಂಟೆ ಒಳಗಡೆ ಮಾಡ್ಕೊಬೋದು. ಆಗತ್ತ ಹಂಗೆ? ಕುಡಿದಿರ ಯಾರಾದ್ರೂ ವಿಸರ್ಜನೆಗೆ ಬರ್ತಾರಾ? ಕುಡಿದ್ರೇನೆ ಶಕ್ತಿ ಬರೋದ್ ಕುಣಿಯಕ್ಕೆ ಅಂತ ಎಲ್ಲಾರ್ಗೂ ಹೋಗ್ಬಿಟ್ಟಿದೆ ಈಗ. ಕುಡಿದಿರೆ ಅಲ್ಲಿ ಗಣೇಶ ಹತ್ರ ಕುಣಿಯಕ್ಕಾಗಲ್ಲ. ಕುಡಿದ್ರೆ ಅವ್ನ್ಗೆ ಹೈ ಆಗ್ಬಿಟ್ಟಿರುತ್ತೆ, ಬಂದ್ ಅಲ್ಲಿರೋ ತಲಾಟೆ ಮಾತಾಡ್ತಾನೆ. ನೀವು ದೊಡ್ಡವ್ರು ಯಾರಾದ್ರೂ ಇರ್ತೀರಾ, ಹೇಳ್ತೀರಾ ಅವ್ನ್ಗೆ, ನಿಮ್ ಮಾತ್ ಕೇಳ್ತಾನ? ಅದೇ ಒಂದ್ ಕಾಕಿಯಲ್ಲಿದ್ರೆ ಹೆದರ್ಕೊಂತಾನ? ಆ ಉದ್ದೇಶಕ್ಕೆ ಅಷ್ಟೇ ಪ್ರತಿ ವಿಸರ್ಜನೆಗೂ ನಮ್ಮ ಪೊಲೀಸನ್ನ ನಾನು ಕಳಿಸ್ಲೇಬೇಕಿದೆ, ನಮ್ಮ ಉಸ್ತುವಾರಿಲೇ ನಡಿಬೇಕಾಗಿರೋದು. ಹಂಗಾಗಿ ಯಾವ ದಿವಸ ನೀವು ವಿಸರ್ಜನೆ ಮಾಡ್ತೀನಿ ಅಂತ ಹೇಳಿರ್ತೀರಾ, ದಯವಿಟ್ಟು ಅದೇ ದಿವಸ ಮಾಡ್ಲೇಬೇಕು.
ಅದಕ್ಕೆ ಇವಾಗ್ಲೇ ಯೋಚನೆ ಮಾಡಿ, ನೀವು ಇವಾಗ್ಲೇ ಮಾತಾಡ್ಕೊಳ್ಳಿ. ನೀವು ಯಾವತ್ತು ಕೂರಿಸ್ತೀರಾ, ಯಾವತ್ತು ವಿಸರ್ಜನೆ ಮಾಡ್ತೀರಾ, ಅದನ್ನ ಕರೆಕ್ಟಾಗಿ ಕೊಡ್ಬೇಕು ನನ್ಗೆ. ಆವತ್ತಿನ ದಿವಸದಲ್ಲಿ ವಿಸರ್ಜನೆ ಮಾಡ್ಬೇಕು. ಹೋದ್ ಸರ್ತಿ ತುಂಬಾ ಜನ ನನ್ಗೆ ತುಂಬಾ ಪ್ರಾಬ್ಲಮ್ ಕೊಟ್ರಿ. 6 ಗಂಟೆ ಒಳಗಡೆ ಬಿಡ್ರಿ ಅಂದ್ರೆ 8 ಗಂಟೆ ಮಾಡಿದ್ರಿ, 9 ಗಂಟೆ ಮಾಡಿದ್ರಿ, 10 ಗಂಟೆ ಮಾಡಿದ್ರಿ, ಬರ್ತಾ ಬರ್ತಾ ರಾತ್ರಿ 12 ಗಂಟೆಗೆ ಹೊರಟೋಯ್ತು. ಅದೆಲ್ಲ ನೋಟ್ ಆಗಿದೆ. ಈಗ ನೀವು ಯಾರು ಪರ್ಮಿಷನ್ ತಗೊಳಕ್ ಬರ್ತೀರಲ್ಲ, ಆ ಫೈಲಲ್ಲಿ ನೀವು ವಿಸರ್ಜನೆ ಮಾಡಿ ಎಷ್ಟೊತ್ತಿಗೆ ಮಾಡಿದ್ದೀರಾ, ಎಲ್ಲೆಲ್ಲಿ ತೊಂದರೆ ಆಯ್ತು, ಪ್ರತಿಯೊಂದು ನೋಟ್ ಆಗಿದೆ. ಅವ್ರನ್ನ ಸಪ್ರೇಟಾಗಿ ನಾವು ಮಾತಾಡಿಸ್ತೀವಿ. ಈಗ ಎಲ್ಲರ ಮುಂದೆ ಬೇಡ, ನೀವು ಪರ್ಮಿಷನ್ ಬಂದಾಗ ಮಾತಾಡಿಸ್ತೀವಿ. ಏನಂತೆ, ಬೆಳಿಗ್ಗೆ 10 ಗಂಟೆಗೆ ಶುರು ಮಾಡಿ, ಎಷ್ಟು ಬೇಗ ಕುಣೀರಿ, 6 ಗಂಟೆ ಒಳಗಡೆ ಬಿಡಿ, ಕತ್ಲಾಗೋದ್ರೊಳಗಡೆ ಬಿಡಿ. ಆ ಲೈಟ್ ವ್ಯವಸ್ಥೆ ಇರೋದಿಲ್ಲ, ಹೋಗೋದಕ್ಕೆ ದಾರಿ ಹೆಂಗಿದೆ ಗೊತ್ತಾಗೋದಿಲ್ಲ. ಅದ್ಯಾವ್ದು ಊರು ಹೋದ್ವಲ್ಲ, ಫುಲ್ಲು ಕೆರೆ ಒಳಗಡೆಗಿತ್ತು, ಫುಲ್ ಕತ್ಲಿತ್ತು. ಆ ಸ್ಕೂಲ್ ಹತ್ರ ಎಲ್ಲ ಹಾಕೊಂಡಿದ್ವಿ ನಾವು ಗಾಡಿನ, ಒಳಕ್ ಹೋದ್ರು ಬೆಳಕೆ ಇಲ್ಲ, ಹೆಂಗ್ ಹೋಗ್ತೀರಪ್ಪ ಅದ್ರಲ್ಲಿ? ಈಗ ನಾನ್ ನೋಡ್ದಂಗೆ ಶಿರಾದಲ್ಲಿ ಜಾಸ್ತಿ ಹಾವು ಮತ್ತೆ ಅದು ಚೇಳೆನೋ ಕಡಿತದಿಂದ ಸಾವಾಗಿರೋದೇ ಜಾಸ್ತಿ ಇದೆ. ಮಳೆಗಾಲ ಇದೆ, ಎಲ್ಲಾ ವಿಷ ಕೀಟಗಳು ರೋಡ್ ಮೇಲೆ ಇರ್ತವೆ. ನಿಮ್ ಜೀವಕ್ಕೂ ಅಪಾಯ ಅಲ್ವಾ? ಒಂದ್ ದಿವ್ಸ ನಾವ್ ಎಂಜಾಯ್ ಮಾಡಕ್ ಹೋಗಿ, ಒಂದ್ ದಿವ್ಸ ಖುಷಿ ಪಡಕ್ ಹೋಗಿ ಇರ್ತಕ್ಕಂಥ ಸುಂದರವಾದ ಜೀವನ ಕಳ್ಕೊಳ್ಳೋದು ಎಷ್ಟ್ ಸರಿ ಹೇಳಿ? ಎಷ್ಟೊಂದಾಗಿದೆ ನಮ್ಮಲ್ಲಿ, ಯಾವ್ದಾಗಿಲ್ಲ. ಲಾಸ್ಟ್ ಟೈಮು ನೋಡಿದ್ರಿ, ಎಷ್ಟೋ ಕಡೆ ವಿಸರ್ಜನೆ ಟೈಮಲ್ಲಿ ಮುಳುಗಿ ಸತ್ತಿರೋದ್ ನೋಡಿದ್ರಿ. ಗಲಾಟೆ ಟೈಮಲ್ಲಿ ಅವ್ನ ಯಾರೋ ಟ್ರ್ಯಾಕ್ಟರ್ ಇಂದ ಹಿಂಗೆ ಉಲ್ಟಾ ಜಂಪ್ ಮಾಡಕ್ ಹೋದ, ತಲೆ ಮುರಿದೋಯ್ತು. ನೋಡಿದ್ರ ವಿಡಿಯೋ ಲಾಸ್ಟ್ ಇಯರ್ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದಿತ್ತು. ಮೆರವಣಿಗೆ ಬರ್ತಾ ಇದೆ, ಟ್ರ್ಯಾಕ್ಟರ್ ಮುಂದೆ ನಿಂತ್ಕೊಂಡು ಅದು ಏನೋ ಫ್ಲಿಪ್ ಅಂತಾರಲ್ಲ ಮಾಡಕ್ ಹೋದ, ಬಿದ್ದು ತಲೆ ಇದೇ ಮುರಿದೋಯ್ತು. ಏನಕ್ಕೆ? ಅಪ್ಪ ಅಮ್ಮ ಅಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ, ಮನೆಗಿರ್ತಕ್ಕಂಥ ಆಧಾರ ನೀವೇ. ನೀವೇ ಹೊರಟೋದ್ರೆ ಆ ತಂದೆ ತಾಯಿನ ಇರ್ತಕ್ಕಂಥ ಹೆಣ್ಮಕ್ಳು ನೋಡ್ಕೊಳ್ಳೋರು ಯಾರು? ಬನ್ನಿ, ಕುಣಿರಿ, ಎಂಜಾಯ್ ಮಾಡಿ, ಏನ್ ಬೇಕು ಮಾಡಿ. ನಿಮ್ ಜೀವನನೂ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಹುಡುಗರುಗಳು ನೀವು ಏನು ಅವ್ನ್ ಕುಣಿತಾನೆ ಇವ್ನ್ ಕುಣಿತಾನೆ, ಆಯ್ತು ಕುಣಿರಿ, ಬಟ್ ನಮ್ಮ ಲಿಮಿಟ್ ಅಲ್ಲಿ ನಾವ್ ಇರ್ಬೇಕಲ್ವಾ? ಬೆಳಕಿದ್ದಾಗ ವಿಸರ್ಜನೆ ಮಾಡ್ತೀರಾ ಅಂದ್ರೆ ಎಲ್ರಿ ಕಣ್ಣಿಗೂ ಕಾಣುತ್ತೆ. ಒಂದ್ ವೇಳೆ ಯಾರೋ ಒಬ್ಬ ಏನೋ ಅಕಸ್ಮಾತ್ ಆಗಿ ಇಳಿದ ಮುಳುಗ್ತಿದ್ದಾನೆ ಅಂದ್ರೆ ಅವನನ್ನ ಕಾಪಾಡ್ಲಿಕ್ಕೆ ಯಾರೋ ಈಜ್ ಬರೋರ್ ನಾವ್ ಇಳಿಸ್ಬೋದು. ಕತ್ಲಲ್ಲಿ ಗೊತ್ತಾಗೋದಿಲ್ಲ, ನೀವು ಬರೀ ಎಲ್ಲಾ ಗಣೇಶನೇ ನೋಡ್ತಿರ್ತೀರಿ, ಅಕ್ಕಪಕ್ಕ ಯಾರು ಇಳಿದಿದ್ದಾರೆ ಯಾರು ಮುಳುಗಿದ್ದಾರೆ ಗೊತ್ತೇ ಆಗಲ್ಲ. ಮತ್ತೆ ಮಕ್ಕಳನ್ನ ಆದಷ್ಟು ದೂರ ಇಡಿ. ನಮ್ಮ ಪೊಲೀಸರು ಇದ್ದೇ ಇರ್ತಾರೆ, ನಾವ್ ಹೇಳಿರ್ತೀವಿ. ಅದ್ರ ಜೊತೆ ನೀವೇನ್ ಗಣೇಶ ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ, ನಿಮ್ದು ಸಹ ಅದು ಆದ್ಯ ಕರ್ತವ್ಯ ಆಗಿರುತ್ತೆ. ಮತ್ತೆ ಯಾರಾದ್ರೂ ನೀವು ಆರ್ಕೆಸ್ಟ್ರಾ ಮಾಡ್ಸೋರು ಮುಂಚೆನೆ ಹೇಳ್ಬೇಕು ನನಗೆ. 2 ಡೇಸ್ ಮುಂಚೆ ಹೇಳ್ಬೇಕು ನೀವು ಆರ್ಕೆಸ್ಟ್ರಾ ಮಾಡ್ಸೋರು. ಈಗ ಕೆಲವು ಕಡೆ ಏನಾಗುತ್ತೆ, ಸಡನ್ ಆಗಿ ಫಿಕ್ಸ್ ಆಗ್ಬಿಡುತ್ತೆ. ಸಡನ್ ಆಗಿ ಹೆಂಗ್ ಫಿಕ್ಸ್ ಆಗುತ್ತೆ? ನೀವೆಲ್ಲ ಮಾತಾಡ್ಕೊಂಡು ಅವ್ರಿಗೆ ಅಡ್ವಾನ್ಸ್ ಮಾಡಿ ಅವರು ಡೇಟ್ ಕೊಡ್ಬೇಕು. ಯಾಕಂದ್ರೆ ಇದು ಸೀಸನ್ ಅವ್ರಿಗೆ, ಆರ್ಕೆಸ್ಟ್ರಾದವ್ರಿಗೆ ಯಾರು ಫ್ರೀ ಆಗಿರೋದಿಲ್ಲ. ನೀವು ಕರೆದ ತಕ್ಷಣ ಬರಲ್ಲ, ಸಡನ್ ಆಗಿ ಫಿಕ್ಸ್ ಆಯ್ತು ಅನ್ನಕ್ಕೆ. ನೀವೆಲ್ಲ ಮುಂಚೆನೆ ಮಾತಾಡ್ಕೊಂಡಿರ್ತಾರೆ, ನಮ್ಗೆ ಮುಂಚೆನೆ ಮಾಹಿತಿ ಕೊಡಿ. ಆರ್ಕೆಸ್ಟ್ರಾ ಮಾಡೋರು ಮುಂಚೆನೆ ಮಾಹಿತಿ ಕೊಡ್ಬೇಕು ನಮ್ಗೆ. ಮತ್ತೆ KEB ಇಂದ ಪರ್ಮಿಷನ್ ತಗೊಂಡು ಹಾಕೋವಾಗೂ ಸಹ ನೀವು ನೋಡ್ಕೊಂಡು ಹಾಕ್ಬೇಕು. ಎಲೆಕ್ಟ್ರಿಕ್ ಶಾಕ್, ಎಲೆಕ್ಟ್ರಿಕ್ ಡೆತ್ ತುಂಬಾ ಆಗ್ತದೆ. ಯಾರೋ ಒಬ್ಬನ್ ಕರೆದು ಒಂದ್ ವೈರ್ ಹಾಕಿ ಎಳ್ಕೊಂಡು ಇಲ್ಲಿಗಾಗಿ ದಯವಿಟ್ಟು ತಗೊಂಬೇಡಿ. ಅದ್ ನಿಮ್ ಜೀವಕ್ಕೂ ತೊಂದ್ರೆ, ನಿಮ್ಮನ್ನ ನಂಬ್ಕೊಂಡು ಅಲ್ಲಿ ಇರ್ತಕ್ಕಂಥ ನಿಮ್ಮ ಹುಡುಗರುಗಳಿಗೂ ತೊಂದ್ರೆ. ಅದನ್ನೇ ನಾನು ಅದಕ್ಕೆ ಈ ಸರ್ತಿ ಫೋನ್ ಮಾಡಿದ್ರಿಗೂ ಸಹ ನಾನು ಅದನ್ನೇ ಹೇಳಿದ್ದು. ಇವ ನನ್ಗೆ ದೊಡ್ಡ ದೊಡ್ಡ ಮಟ್ಟದಿಂದಾನೇ ಫೋನ್ ಮಾಡಿಸಿದ್ರು. ನಾನು ಹೇಳಿದೆ, ಸರ್ ಈಗ ನಾನು ಗಣೇಶ್ ಇದು ಕೃಷ್ಣಾಗ ಏನಾದ್ರು ನಾನು ಕೊಟ್ರೆ ನೆಕ್ಸ್ಟ್ ಗಣೇಶ ಹಬ್ಬ ಬರ್ತಾ ಇದೆ, ನಮ್ಗೆ ಆಗೋದಿಲ್ಲ, ತೊಂದರೆ ಆಗುತ್ತೆ, ಆದ್ರಿಂದ ಯಾರಿಗೂ ಕೊಡೋದಿಲ್ಲ ಅಂತ. ಬಟ್ ಹೇಳದ್ನಲ್ಲ, ಹೋದ್ ಸರ್ತಿನೂ ಕದ್ದು ಮುಚ್ಚಿ ಕೆಲವೊಂದು ಹಾಕೊಂಡ್ರು ನಾವು ಬಂದು ಕೇಸ್ ಮಾಡಿದ್ದುಂಟು, ಅಲ್ಲಿವರೆಗೂ ಹೋಗೋದ್ ಬೇಡ ಅಂತ. ಫೋನ್ ಮಾಡಿದ ಪ್ರತಿಯೊಬ್ಬರಿಗೂ ನಾವು ಡಿಜೆ ಕೊಟ್ಟಿಲ್ಲ, ಕೊಡಲ್ಲ ಅಂತಾನೆ ಹೇಳಿದೀವಿ. ಬಟ್ ಕಾಣದೇ ಇರಂಗ್ ಯಾರಾದ್ರೂ ಹಾಕೊಂಡಿದ್ರೆ ಅದು ಹೇಳದ್ನಲ್ಲ, ಲಾಸ್ಟ್ ಟೈಮ್ ಕೇಸ್ ಆಗಿದೆ, ಈ ಸರ್ತಿನೂ ಆಗುತ್ತೆ. ಈಗ ಕೃಷ್ಣ ಜನ್ಮಾಷ್ಟಮಿದು ಅಷ್ಟೇ, ಮುಂಚೆ ಏನಾಗ್ತಿತ್ತು ಗೊತ್ತಾಗ್ತಿರ್ಲಿಲ್ಲ. ಈಗ ಸೋಷಿಯಲ್ ಮೀಡಿಯಾ ತುಂಬಾ ಇದಿದೆ ನಮ್ಮಲ್ಲಿ, ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತಾನೆ ಇದೆ, ತಿಳ್ಕೊಳ್ಳಿ ಪ್ರತಿಯೊಬ್ರು. ಡಿಸ್ಟಿಕ್ ಲೆವೆಲ್ ಅಲ್ಲಿ ಮತ್ತೆ ಸ್ಟೇಷನ್ ಲೆವೆಲ್ ಅಲ್ಲಿ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತಾನೆ ಇದೆ. ನಾವು ಫೇಸ್ಬುಕ್, ಇನ್ಸ್ಟಾಗ್ರಾಮು, ಟ್ವಿಟರು, ಟೆಲಿಗ್ರಾಮು ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ನಮ್ಮವರು ಎಲ್ಲರೂ ಅಬ್ಸರ್ವ್ ಮಾಡ್ತಿದೀವಿ. ಅಬ್ಸರ್ವ್ ಮಾಡಿ ಯಾವ್ದಾದ್ರು ಅನ್ವಾಂಟೆಡ್ ಪೋಸ್ಟ್ ಏನಾದ್ರು ನೀವು ಹಾಕಿದ್ರೆ ಅದ್ರ ಮೇಲೆ ಕಾನೂನು ಕ್ರಮ ಆಗುತ್ತೆ. ಈಗ ಹೇಳಿದ್ರಲ್ಲ, ಡಿಜೆ ಹಾಕಿದ್ ಯಾವ್ದಾದ್ರು ಊರ್ದು ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡ್ತೀರಾ, ನಮ್ಗದ್ ಬಂತು ಅಂದ್ರೆ ನಾವು ಖಂಡಿತ ಕೇಸ್ ಮಾಡ್ತೀವಿ. ಈಗ ರೀಸೆಂಟ್ ಆಗಿ ಶಿರಾ ಟೌನ್ ಅಲ್ಲಿ ಒಂದು 28ಕ್ಕೆ ಗೌರಿ ಗಣೇಶ ಹಬ್ಬ ಇದೆ, ಮತ್ತೆ ಮುಂದಿನ ತಿಂಗಳ 5ನೇ ತಾರೀಕಿಗೆ ಈದ್ ಮಿಲಾದ್ ಇದೆ. ಪ್ರತಿ ಸರ್ತಿ ನಮ್ಮ ಯುಗಾದಿ ಟೈಮಲ್ಲಿ ರಂಜಾನ್ ಬರುತ್ತೆ, ಗಣೇಶ ಟೈಮಲ್ಲಿ ಇದು ಬರುತ್ತೆ. ಸೊ ನಾವಿಬ್ರು ಸೇರ್ಕೊಂಡು ಮಾಡ್ತಕ್ಕಂಥ ಹಬ್ಬ ಇದು. ನಮ್ಮ ಹಬ್ಬದಲ್ಲಿ ಅವ್ರು ಭಾಗವಹಿಸ್ತಾರೆ, ಅವ್ರ ಹಬ್ಬದಲ್ಲಿ ನಾವು ಭಾಗವಹಿಸೋಣ. ಹಾಗಾಗಿ ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣಾ ವತಿಯಿಂದ ಒಂದು ಶಾಂತಿ ಸಭೆ ಕರೆದಿದ್ದೀವಿ. ಶಾಂತಿ ಸಭೆ ಅಂದ್ರೆ ಏನು, ಎಲ್ಲ ಪ್ರತಿ ವರ್ಷ ಏನು ಜೋರ್ ಗಲಾಟೆ ಮಾಡ್ಕೊಂತಾರ, ಗಲಾಟೆ ಮಾಡ್ಕೊಂಡು ಹಬ್ಬ ಮಾಡ್ತಾರ ಶಾಂತಿ ಸಭೆ ಮಾಡಕ್ಕೆ ಅಂತ ಕೇಳ್ಬೋದು. ಗಲಾಟೆ ಮಾಡೋರ್ಗೆ ಮಾಡ್ಬೇಕು ಅಂತೇನಿಲ್ಲ. ಏನಾಗುತ್ತೆ, ಎಲ್ಲ ಒಂದೊಂದು ಹಳ್ಳಿಯವ್ರು ಇರ್ತೀರಾ, ಒಂದ್ ಕಡೆ ನೀವು ಸೇರಕ್ಕೆ ಇದು ವೇದಿಕೆ ಆಗುತ್ತೆ. ಶಾಂತಿ ಸಭೆ ಅಂದ್ರೆ ಎಲ್ಲಾ ಹಳ್ಳಿಲೂ ಎಲ್ಲಾ ಮತ ಬಾಂಧವದವರು ಸೇರ್ಕೊಂಡು ಅವ್ರವ್ರ ಮತಕ್ಕೆ ಸಂಬಂಧಪಟ್ಟಂತೆ ಹಬ್ಬಗಳು ಮಾಡ್ಕೊಳ್ಲಿಕ್ಕೆ, ಪೀಸಾಗಿ ಹೋಗ್ಲಿಕ್ಕೆ, ಅವ್ರಿಗೆ ಅನುವು ಮಾಡ್ಕೊಡ್ಲಿಕ್ಕೆ. ಈಗ ಗಣೇಶ ಹಬ್ಬದಲ್ಲಿ ನೀವು ಮೆರವಣಿಗೆಗಳು ಹೋಗ್ತೀರಾ, ಎಲ್ಲ ಊರಲ್ಲೆಲ್ಲ ಓಡಾಡ್ತೀರಾ, ಅವರು ಈದ್ ಮಿಲಾದಲ್ಲಿ ಮೆರವಣಿಗೆ ಹೋಗ್ತಾರೆ, ಊರಲ್ಲಿ ಎಲ್ಲ ಬೀದಿಗಳಲ್ಲೂ ಮೆರವಣಿಗೆ ಮಾಡ್ತಾರೆ. ಸೊ ಅವ್ರಿಗೆ ನಾವು ಸಹಕಾರ ಕೊಡ್ಬೇಕು, ನಮ್ಗೆ ಅವ್ರು ಸಹಕಾರ ಕೊಡ್ಬೇಕು. ಒಂದು ಬಾಂಧವ್ಯ ರೀತಿಯಲ್ಲಿ ಹಬ್ಬಗಳನ್ನ ಆಚರಿಸ್ಕೊಂಡು ಹೋಗ್ಬೇಕು ಅಂತ ತಿಳಿ ಹೇಳಲಿಕ್ಕೆ ಅಷ್ಟೇ ಕರೆದಿರೋದು. ಕೇಳ್ಬೋದು, ಗೊತ್ತಿಲ್ವಾ ನಮ್ಗೆ, ನಾವು ಎಷ್ಟು ಹಬ್ಬ ಮಾಡಿಲ್ಲ ಮಾಡ್ತೀವಿ ಅಂತ. ಆದ್ರೂ ಸಹ ಅದು ಕೆಲವೊಂದು ರೂಢಿಗತ ನಿಯಮಗಳಂತ ಏನಿರ್ತವೆ ಅದನ್ನ ಪಾಲನೆ ಮಾಡ್ಕೊಂಡು ಬರ್ಲೇಬೇಕು.